ಯಾವತ್ತು ಆಗಮಿಸಿದಂತಹ ನವಲಗುಂದ ಭಾರತೀಯ ಜನತಾ ಪಕ್ಷ ಹಾಗೂ ಜೆಡಿಎಸ್ನ ಎಲ್ಲ ಹಿರಿಯರಿಗೆ ಮತ್ತು ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಯುವ ಮಿತ್ರರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿನ ಬೆಳೆ ಹಾನಿ ಮತ್ತು ಬೆಳೆ ಪರಿಹಾರ ಜೊತೆಗೆ ಫಸಲ್ ಬಿಮಾ ಯೋಜನೆ ಈ ರೀತಿಯ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಭಾರತೀಯ ಜನತಾ ಪಕ್ಷ ಇಲ್ಲಿ ಮನವಿಯನ್ನು ಸಲ್ಲಿಸಕ್ಕೆ ಬಂದೆ. ಆ ಒಂದು ಕಾರ್ಯಕ್ರಮ ಉದ್ದೇಶಿಸಿ
ವತಿಯಿಂದ ಬೆಳೆ ಹಾನಿ ಪರಿಹಾರ ಹಾಗೂ ಬೆಳೆ ವಿಮಾ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೆ ಮನವಿಯನ್ನು ಅರ್ಪಿಸಿ ಬಂದುಗಳು. ಈಗಾಗಲೇ ರೈತರಿಗೆ ಈ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಸರ್ಕಾರ ಆದರೂ ಇವತ್ತು ರೈತರಿಗೆ ನಯಾ ಪೈಸೆನೂ ಇವತ್ತು ಪರಿಹಾರ ಒದಗಿಸಿಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ರೈತರಿಗೆ ಮಳೆ ಹಾನಿ, ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿ ಹಳ್ಳ ಕೊಳ್ಳ ಮಹಾಪೂರ ಬಂದು ಇವತ್ತ ರೈತರ ಬೆಳೆ ನಾಶವಾಗಿ ಒಂದು ವರ್ಷ ಆದರೂ ಇವತ್ತ ಸರ್ಕಾರ ಕಿಂಚತ್ತೂ ರೈತರ ಬಗ್ಗೆ ಕಾಳಜಿ ತೋರಿಸಿಲ್ಲ. ಆ ಕಾರಣದಿಂದ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಾವೆಲ್ಲ ಮುಖಂಡರು ಕೂಡಿ ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡಬೇಕಂತೇಳಿ ಇವತ್ತು ತಹಸೀಲ್ದಾರ್ ಮುಖಾಂತರ ಬೆಳೆ ಹಾನಿ ಪರಿಹಾರವನ್ನು ಶೀಘ್ರ ಒದಗಿಸಬೇಕು. ಅದೇ ರೀತಿ ಬೆಳೆ ವಿಮಾ ಒಂದು ವರ್ಷ ಆದರೂ ಇವತ್ತ ರೈತರ ಖಾತೆಗೆ ಜಮಾ ಇಲ್ಲ. ಈ ಹಣವನ್ನು ನಮ್ಮ ಸರ್ಕಾರ ಖಜಾನೆಗೆ ಇವತ್ತ ಪೇಪರ್ನಾಗ ನಾವು ನೋಡಿದ್ವಿ, ಎಷ್ಟೋ ಸಾವಿರ ಕೋಟಿ ನೂರಾರು ಕೋಟಿ ಇವತ್ತ ಜಮಾ ಆಗಿದಂತೆ ನಾವು ಓದಿ ಇವತ್ತು ಎಲ್ಲ ರೈತರು ಖುಷಿಯಿಂದ ಇವತ್ತು ನಮ್ಮ ಖಾತೆಗೆ ಬರ್ತಾವಂತೇಳಿ ಎಲ್ಲರೂ ಖುಷಿಯಿಂದ ಹೇಳ್ಕೊಂತಿದ್ರು. ಆದ್ರೆ ಇವತ್ತಿಗೂ ಕೂಡ ರೈತರ ಖಾತೆಗೆ ಇವತ್ತು ನಯ ಪೈಸೆನೂ ಜಮಾ ಆಗಿಲ್ಲ. ಅಂತ ಒಂದ ಭ್ರಷ್ಟ ಸರ್ಕಾರ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರಿಗೆ ಬಹಳ ಅನ್ಯಾಯ ಮಾಡಿದೆ. ಆ ಕಾರಣದಿಂದ ಇವತ್ತು ತಹಸೀಲ್ದಾರ್ ಮುಖಾಂತರ ನಾವು ಸರ್ಕಾರಕ್ಕೆ ಈ ಮನವಿಯನ್ನು ಕೊಡ್ತೇವೆ. ಕೆಲವೇ ದಿನದಲ್ಲಿ ಗಡುವನ್ನು ಕೊಡ್ತೇವೆ. ಇವತ್ತ ಒಂದು ವಾರದಲ್ಲಿ ಇವತ್ತು ರೈತರ ಖಾತೆಗೆ ಈ ಪರಿಹಾರ ಹಣವನ್ನು ಜಮಾ ಮಾಡದಿದ್ದ ಹೋದರೆ ಉಗ್ರವಾಗಿ ಹೋರಾಟ ಮಾಡಿ ಇವತ್ತ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡ್ತೇವೆ ಅಂತೇಳಿ ಈ ಮುಖಾಂತರ ನಾವು ಎಲ್ಲ ರೈತರು ಕೂಡಿ ಇವತ್ತ ಸರ್ಕಾರಕ್ಕೆ ಇವತ್ತ ಈ ಮನವಿಯನ್ನು ಅರ್ಪಿಸಿದ್ದೇವೆ. ಇಲ್ಲೇ ಬಂದಂತ ಎಲ್ಲ ರೈತರಿಗೆ ವಂದಿಸಿ ನಾನು ನಾಲ್ಕು ಮಾತು ಮುಗಿಸುತ್ತೇನೆ.
ಇದುವರೆಗೆ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಇದುವರೆಗೆ ಮಾತಾಡಿದಂತ.
ಇವತ್ತ ಅನೇಕ ಜಿಲ್ಲಾದಾಗ ಪರಿಹಾರ ಬಂದೈತಿ, ಆದ್ರೆ ನವಲಗುಂದ ತಾಲೂಕಿನಾಗ ಮಾತ್ರ ಬಂದಿಲ್ಲ. ಇದ ಪಕ್ಕದ ನರಗುಂದ ತಾಲೂಕಿನಾಗ ಬೆಳೆ ಪರಿಹಾರ ಬಂದಾವ. ಇವತ್ತು ನವಲಗುಂದ ತಾಲೂಕಿನಾಗ ಕೇಳುವಂತಾರನ ಇಲ್ಲ ಅನ್ನೋಂಗ ಆಗೈತಿ. ಇವತ್ತು ಯಾವ ಶಾಸಕರ ಮೊಸಳೆ ಕಣ್ಣೂರ್ ಇಟ್ಟ ಏನ ಹಸಿರು ವಸ್ತ್ರ ಹಾಕ್ಯಾರಲ್ಲ, ಆ ಹಸಿರು ವಸ್ತ್ರ ತೆಗೆದು ಬಿಡ್ಬೇಕು ಅವ್ರು. ನಿಜವಾದ ರೈತರ ಹೇಳಿ ಹೆಸರು ಏನ್ ಬಂದಾರಲ್ಲ, ಆ ಹಸಿರು ವಸ್ತ್ರ ತೆಗೆದು ಬಿಡ್ಬೇಕು. ಅನೇಕ ಇವತ್ತ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪರವ್ರ ಸರ್ಕಾರ ಲಕ್ಷ ಗಟ್ಟಲೆ ಪರಿಹಾರ ಬಂದಾವ. ರೈತರು ಕೇಳಬಹುದು ನೀವು, ಇವತ್ತ ಲಕ್ಷ ಗಟ್ಟಲೆ ಪರಿಹಾರ ಬಂದೈತಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಬಿಜೆ ರೈತರ ಸರ್ಕಾರ ಇಲ್ಲಿ ಇವತ್ತು ಇವತ್ತು ರೈತರ ಸರ್ಕಾರ ಅಲ್ಲಿದೆ. ಅದಕ್ಕೆ ದಯಮಾಡಿ ಸಂಕ್ರಾಂತಿ ಒಳಗ ರೈತರಿಗೆ ಖಾತೆಗೆ ಪರಿಹಾರ ಒದಗಿಸ ಒದಗಿಸದಿದ್ರೆ ನಮ್ಮ ಇಡೀ ನವಲಗುಂದ ತಾಲೂಕನ್ನು ಬಂದ್ ಮಾಡ್ತೇವೆ. ನಮ್ಮ ನೇತೃ ಇಡೀ ನಮ್ಮ ಮುಖಂಡರ ನೇತೃತ್ವದಲ್ಲಿ ಪ್ರತಿ ಪ್ರತಿಭಟನೆ ಮಾಡಿ ನಾವು ತೀರ ತೀರ್ತೇವೆ ಅಂತ ತಮ್ಮಲ್ಲಿ ಕೇಳ್ಕೊಂತಾನೆ. ಇವತ್ತ ಶಾಸಕರ ಬರೇ ಸುಳ್ಳು, ಆ ಸುಳ್ಳನ್ನ ನಂಬಿ ಓಟ್ ಹಾಕಿದ್ರೆ ಜನ ಆ ಓಟಿನ ಪರಿಹಾರಕ್ಕೆ ಇವತ್ತ ರೈತರಿಗೆ ಒದಗಿಸುವಲ್ರ ಅವ್ರು. ಇವತ್ತ ರಸ್ತೆಗಳು ಇರ್ಬೋದು, ಬರೀ ಒಂದು ಮಣ್ಣು ಮುಚ್ಚಾಕತ್ತಾರ ಹೊರತ ಆ ಒಂದು ಒಂದು ಡಾಂಬರ್ ಕಾಣುವಲ್ಲು. ಅದಕ್ಕೆ ತಮ್ಮ ದಯಮಾಡಿ ಕೇಳ್ಕೋದೇನಂದ್ರ, ಸಂಕ್ರಾಂತಿ ಒಳಗ ನೀವು ಹಾಕದಿದ್ದ ಅಂದ್ರ ನಾವು ಉಗ್ರ ಪ್ರತಿಭಟನೆ ಮಾಡ್ತೇವೆ, ಆ ಶಾಸಕರ ಮನೆಗೆ ಮುತ್ತಿಗೆ ಹಾಕ್ತೇವೆ. ಈ ರೈತರ ಪರಿಹಾರ ಒದಗಿಸಬೇಕಂತ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ನಾ ಮನವಿಯನ್ನು ಅರ್ಪಿಸುತ್ತೇನೆ.